ಕನ್ನಡಿಗರು ಪ್ರತಿಯೊಂದು ಮನೆಯಿಂದ ಪ್ರತಿಯೊಬ್ಬರು ನೋಡ್ತಾ ಇದ್ರು, ಎಲ್ಲ ವಯಸ್ಸಿನ ಜನ ನೋಡ್ತಾ ಇದ್ರು. ಅವ್ರು ನನ್ನ ಜೊತೆಲಿ ಯಾವ ರೀತಿ ನಡ್ಕೊಂಡ್ರು ಅದು ನನಗೆ ತುಂಬ ಮನಸ್ತಾಪ ತಂದ್ಕೊಡುತ್ತೆ.
ಹ್ಮ್
ಒಂದು, ನಾನು ಎಲ್ಲೇ ಹೋದ್ರೂ ಕೂಡ ಅವ್ರು ನನ್ನನ್ನು ಮುಖ ಕೊಟ್ಟು ಮಾತಾಡ್ಸೋದು ಇಲ್ಲ, ಮಾತಾಡ್ಸೋಕೆ ಆಗೋದೂ ಇಲ್ಲ ಅವ್ರಿಗೆ. ಹಾಗೆ 2 ತಿಂಗಳಲ್ಲಿ ಮುಗಿದು ಹೋಗೋ ಒಂದು ಕಥೆನ ಈ ಥರದ್ದೆಲ್ಲ ಮಾಡಿ ಅದು ಅಸಹ್ಯ ಆಗ್ಬಾರ್ದು.
ಹ್ಮ್ ಹ್ಮ್
ಅವ್ರೇನು ನನ್ನ ಬಗ್ಗೆ ಮಾತಾಡಿದಾರೋ ಅಥವಾ ಏನು ಮಾಡಿದಾರೋ ಬೇಕಾಗಿಲ್ಲ ನನಗದು, ಅವಶ್ಯಕತೆ ಇಲ್ಲ ನನಗದು, ಅದು ನನಗೆ ಮುಖ್ಯನೂ ಅಲ್ಲ.
ಹ್ಮ್
ತುಂಬ ಸಭ್ಯತೆಯಿಂದ ನಡ್ಕೊಂಡಿದ್ದಾರೆ ಅನಿರುದ್ಧ ಅವರು.
ಹ್ಮ್.
ಒಂದು ವೇಳೆ ಕೋರ್ಟ್ಗೆ ಏನಾದರೂ ಹೋಗಿದ್ದಿದ್ರೆ ಒಂದು ಮಿನಿಮಮ್ 5 ಕೋಟಿ ನೀವು ಬಿಚ್ಚಬೇಕಾಗ್ತಿತ್ತು, ಅಷ್ಟಿದೆಯಾ ನಿಮ್ಮ ಹತ್ರ ಅಂತ ಕೇಳಿದೆ. ಆಮೇಲೆ I have been backstabbed n number of times. ಜೊತೆ ಜೊತೆಯಲ್ಲಿ ಧಾರಾವಾಹಿ ಅದರ ಒಂದು ಬಿಗಿನಿಂಗ್ ಸ್ಟಾರ್ಟ್ ಏನು ಒಂದು ಇತಿಹಾಸ ಸೃಷ್ಟಿ ಮಾಡ್ತು, ಎಂಡ್ ಕೂಡ ಹಾಗೆ ಇತಿಹಾಸನೇ ಸೃಷ್ಟಿ ಮಾಡ್ತು. ಅದು ಎಂಡು ಯಾವ ಧಾರಾವಾಹಿದು ಈ ಥರದ್ದು ಎಂಡ್ ಆಗಿರ್ಲಿಲ್ಲ.
ಈಗ ಎರಡನೇ ಸೀರಿಯಲ್ ನಿಮ್ದು ಆಗ್ತಾ ಇರೋಂಥದ್ದು ನಿಮ್ಮ ಕರಿಯರ್ ಅಲ್ಲಿ. ಸೊ ಮೊದಲನೇ ಸೀರಿಯಲ್ನ ಒಂದಷ್ಟು ಕಹಿ ಅನುಭವದಿಂದ ಆಚೆ ಬರೋಕ್ಕೆ ಸ್ವಲ್ಪ ಟೈಮ್ ತಗೊಂಡ್ರ ಅಂತ?
ಖಂಡಿತವಾಗ್ಲು ತುಂಬ ಟೈಮ್ ತೊಗೊಂಡಿದ್ದೀನಿ, ತುಂಬ ಅಂದರೆ ತುಂಬ ಸಮಯ ತೊಗೊಂಡಿದ್ದೀನಿ. ನಿಜ ಹೇಳ್ಬೇಕು ಅಂತಂದ್ರೆ ಇವತ್ತಿನವರೆಗೂ ನನಗೆ ಬಂದಿಲ್ಲ, ಸಂಪೂರ್ಣವಾಗಿ ಬಂದಿಲ್ಲ ನಾನು.
ಇನ್ನೂ ಬಂದಿಲ್ಲ, ಹ್ಮ್
ಇನ್ನೂ ನನಗೆ ಅದ್ರದ್ದು ಅದು ಕಾಡುತ್ತೆ, ತುಂಬ ಕಾಡುತ್ತೆ ನನಗೆ.
ಹ್ಮ್
ಯಾಕಂದ್ರೆ ನನಗದು ತುಂಬ, ನಾನು ತುಂಬ ಪ್ರೀತಿಸಿದ್ದು ಪಾತ್ರ ಅದು, ಪ್ರೀತಿಸಿದ ಧಾರಾವಾಹಿ. ಆಮೇಲೆ ನನಗೆ ಧಾರಾವಾಹಿ ಅದು ತುಂಬ ಕೊಟ್ಟಿದೆ, ತುಂಬ ಅಂದರೆ ತುಂಬ ತಂದು ಕೊಡ್ತು ನನಗೆ.
ಹ್ಮ್
ಹಾಗಾಗಿ ಒಂದು ಆ ಧಾರಾವಾಹಿಗೆ ಅದು ಆಗ್ಬಾರ್ದಾಗಿತ್ತು,
ಹ್ಮ್
ಅದು ಅದು ಆಗ್ಬಾರ್ದಾಗಿತ್ತು. ಯಾಕಂತಂದ್ರೆ ಅದು ಧಾರಾವಾಹಿ ಮುಂದೆ ಏನೂ ಆಗ್ಲೇ ಇಲ್ಲ, ನಿಮ್ಮೆಲ್ಲರಿಗೂ ಗೊತ್ತಿದೆ.
ಹ್ಮ್
ಆ ಧಾರಾವಾಹಿಗೆ ಆಗ್ಬಾರ್ದಾಗಿತ್ತು. ಎರಡನೇದಾಗಿ ಅಭಿಮಾನಿಗಳು ಅದನ್ನ ತುಂಬಾ ಇಷ್ಟಪಟ್ಟು ನೋಡ್ತಾ ಇದ್ರು. ನಮ್ಮ ಕನ್ನಡದವರು, ನಮ್ಮ ಕನ್ನಡಿಗರು ಪ್ರತಿಯೊಂದು ಮನೆಯಿಂದ ಪ್ರತಿಯೊಬ್ಬರು ನೋಡ್ತಾ ಇದ್ರು, ಎಲ್ಲ ವಯಸ್ಸಿನ ಜನ ನೋಡ್ತಾ ಇದ್ರು, ಬೇರೆ ಭಾಷೆಯವರು ನೋಡ್ತಾ ಇದ್ರು. ಅವ್ರಿಗೆ ನಮಗೆ ಕನ್ನಡದ್ದು ಕಾನು ಗೊತ್ತಿರ್ಲಿಲ್ಲ, ಅವರು ಕನ್ನಡ ಕಲಿತು ಅದನ್ನ ನೋಡ್ತಾ ಇದ್ರು. ಅವ್ರಿಗೆಲ್ಲ ಅನ್ಯಾಯ ಆಗೋಯ್ತು, ಅವ್ರಿಗೆಲ್ಲ ರಸಭಂಗ ಆಗೋಯ್ತು, ಅದು ಅವಶ್ಯಕತೆ ಇರಲಿಲ್ಲ. ಮೂರನೇದಾಗಿ ಅವ್ರು ನನ್ನ ಜೊತೆಲಿ ಯಾವ ರೀತಿ ನಡ್ಕೊಂಡ್ರು ಅದು ನನಗೆ ತುಂಬಾ ಮನಸ್ತಾಪ ತಂದ್ಕೊಡುತ್ತೆ, ಅದು ಕೂಡ ಅವಶ್ಯಕತೆ ಇರಲಿಲ್ಲ.
ಹ್ಮ್ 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 ಹ್ಮ್.
ಅವರು ಅಷ್ಟೊಂದೆಲ್ಲ ಮಾಡಿದ್ಮೇಲೂ ಕೂಡ ನಾನು ಹೇಳಿದೆ ಮಾಧ್ಯಮದಲ್ಲಿ, ಬಿಟ್ಬಿಡಿ ಇದನ್ನ, ಕರ್ಸಿ ನಾಳೆಯಿಂದ ಕರ್ಸಿ ಮುಗಿಸೋಣ ಇದನ್ನ. ಯಾಕಂದ್ರೆ ನನಗೆ ಅದರ ಭವಿಷ್ಯ ಕಾಣಿಸ್ತಾ ಇತ್ತು. ನನಗೆ ಭವಿಷ್ಯ ಕಾಣಿಸ್ತಾ ಇತ್ತು ಅನ್ನೋದಕ್ಕಿಂತ ಅದಕ್ಕೆ ಒಳ್ಳೇದಾಗಬೇಕು. ಅದು 2 ತಿಂಗಳಲ್ಲಿ ಮುಗದೇ ಹೋಗ್ತಾ ಇತ್ತು ಧಾರಾವಾಹಿ.
ಓಕೆ.
ನಮ್ದು ಕ್ಲೈಮ್ಯಾಕ್ಸ್ ಕೂಡ ಚಿತ್ರೀಕರಣ ಆಗೋಗಿತ್ತು.
ಹ್ಮ್ ಹ್ಮ್
ಹಾಗೆ 2 ತಿಂಗಳಲ್ಲಿ ಮುಗಿದು ಹೋಗೋ ಒಂದು ಕಥೆನ ಈ ಥರದ್ದೆಲ್ಲ ಮಾಡಿ ಅದು ಅಸಹ್ಯ ಆಗ್ಬಾರ್ದು, ರಸಭಂಗ ಆಗ್ಬಾರ್ದು ಅಭಿಮಾನಿಗಳಿಗೆ.
ಹ್ಮ್ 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 ಹ್ಮ್. ಹೌದು.
ಆದರೆ ಅವರು ಅದನ್ನ ಬಿಟ್ಕೊಡ್ಲೇ ಇಲ್ಲ. ಅದು ನನಗೆ ತುಂಬಾ ಮನಸ್ತಾಪ ಇದೆ.
ನಾವು ಮಾಡ್ತೀವಿ, ಅರೆ ನೀವು ಮಾಡ್ತೀವಿ ಅದಲ್ಲ, ಅದು ಆ ಜೊತೆ ಜೊತೆಯಲ್ಲಿ ಆಗಲಿಲ್ಲ,
ಹ್ಮ್ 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 ಹ್ಮ್.
ಅದು ಆಗಲಿಲ್ಲ. ಅದು ಆಮೇಲೆ ಜನಗಳ ರಸಭಂಗ ಮಾಡಿ ಏನು ಪ್ರಯೋಜನ? ನಾವು ಮಾಡ್ತಿರೋದೇನು, ಯಾರಿಗೋಸ್ಕರ?
ಜನಗಳಿಗೆ ಜನ ಮೆಚ್ಕೊಂಡ್ಬಿಟ್ಟಿದ್ದಾರೆ.
ಜನಗಳಿಗೋಸ್ಕರ. ಅಷ್ಟೊಂದು ಇಷ್ಟಪಟ್ಟಿದ್ದಾರೆ. ಆವಾಗ ನಮ್ಮ ದುರಹಂಕಾರ ಇರ್ಕೂಡ್ದು.
ಹ್ಮ್ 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 ಹ್ಮ್
ನನಗೆ ನಮ್ಮ ಎಷ್ಟೋ ಜನ ಹೇಳಿದ್ರು ನೀವು ವಾಪಸ್ ಹೋಗ್ಬೇಡಿ ಅಂತ, ಅವ್ರು ಕರೆದ್ರು ವಾಪಸ್ ಹೋಗ್ಬೇಡಿ ನೀವು ಅಂತ.
ಹ್ಮ್ ಹ್ಮ್.
ಅದು ಸಾಮಾನ್ಯ ಕೂಡ.
ಹೌದು ಹೌದು.
ಅವ್ರು ಅಷ್ಟೊಂದೆಲ್ಲ ಮಾಡಿದ್ಮೇಲೆ ನಾನು ಯಾಕೆ ಹೋಗ್ಬೇಕು?
ಹೌದು.
ಅವ್ರನ್ನ ಒಂದು ನಾನು ಎಲ್ಲೇ ಹೋದ್ರೂ ಕೂಡ ಅವ್ರು ನನ್ನನ್ನು ಮುಖ ಕೊಟ್ಟು ಮಾತಾಡ್ಸೋದು ಇಲ್ಲ, ಮಾತಾಡ್ಸೋಕೆ ಆಗೋದೂ ಇಲ್ಲ ಅವ್ರಿಗೆ.
ಹ್ಮ್
ಅಲ್ಲಿಂದ ಕಳ್ಳರ ಥರ ಅಲ್ಲಲ್ಲಲ್ಲ ಹೋಗ್ತಾರೆ, ನನ್ನ ಎದುರುಗಡೆನೇ ಬರಲ್ಲ ಅವ್ರು. ಯಾಕೆ ಬರಲ್ಲ? ನೀವು ಸರಿ ಇದ್ರೆ ಬರ್ಬೋದಾಗಿತ್ತಲ್ಲ, ನಿಮ್ಗೆ ಇಲ್ಲಿ ಗೊತ್ತಿದೆ ಸರಿ ಇಲ್ಲ ಅಂತ. ಬಟ್ ಇದು ಯಾಕೆ ಬೇಕಾಗಿತ್ತು, ಇದೆಲ್ಲ ಅವಶ್ಯಕತೆ ಏನಿತ್ತು? ಅಷ್ಟೆಲ್ಲ ಆದ್ಮೇಲೂ ಕೂಡ ಎಷ್ಟೋ ಜನ ಹೇಳಿದ್ರಲ್ಲ, ನಾನಾಗಲೇ ಹೇಳ್ದಾಗ, ನೀವು ಹೋಗಿ ಅವ್ರ ಜೊತೆಲಿ ಕೆಲಸ ಮಾಡಬೇಡಿ ಅಂತ. ನಾಳೆ ತಿರ್ಗಾ ಆ ನಿರ್ದೇಶಕರೇ ಬರ್ತಾರೆ, ನಿರ್ಮಾಪಕರೇ ಬರ್ತಾರೆ, ಅವ್ರ ಜೊತೆಲಿ ಅವ್ರ ಮುಂದೆ ನಿಂತ್ಕೊಂಡು ಹೆಂಗೆ ಕೆಲಸ ಮಾಡ್ತೀರಿ?
ಹ್ಮ್
ಬಟ್ ನಾನೇನು ಹೇಳಿದೆ, ನಾನು ಮಾಡ್ತೀನಿ ಅಂತ.
ಹ್ಮ್.
ಯಾಕೆ? ಧಾರಾವಾಹಿಗೋಸ್ಕರ, ಪಾತ್ರದಗೋಸ್ಕರ, ಅಭಿಮಾನಿಗಳಿಗೋಸ್ಕರ.
ಹೌದು. ಹ್ಮ್ ಹ್ಮ್
ಅವರೇನು ನನ್ನ ಬಗ್ಗೆ ಮಾತಾಡಿದಾರೋ ಅಥವಾ ಏನು ಮಾಡಿದಾರೋ ಬೇಕಾಗಿಲ್ಲ ನನಗದು, ಅವಶ್ಯಕತೆ ಇಲ್ಲ ನನಗದು, ಅದು ನನಗೆ ಮುಖ್ಯನೂ ಅಲ್ಲ.
ಹ್ಮ್ ಹ್ಮ್ ಹ್ಮ್
ನನಗೆ ಪಾತ್ರ ಮುಖ್ಯ, ನನಗೆ ಧಾರಾವಾಹಿ ಮುಖ್ಯ, ನನಗೆ ಅಭಿಮಾನಿಗಳೇ ಮುಖ್ಯ.
ಹ್ಮ್.
ಅವ್ರು ಅಷ್ಟೊಂದು ಬೆಳೆಸಿದ್ದಾರೆ, ಅಷ್ಟೊಂದು ಇಷ್ಟಪಟ್ಟಿದ್ದಾರೆ. ಅದರ ಮುಂದೆ ನಂದೇ ಅಹಂಕಾರ ಅಂತ ಕೂತ್ಕೊಂಡ್ರೆ ಏನು ಅರ್ಥ ಇದೆ ಅದಕ್ಕೆ?
ಕರೆಕ್ಟ್.
ಬಗ್ಬೇಕಲ್ಲ ರಾಜ ನಾವು.
ಹೌದು.
ನಮ್ಮ ಆಮೇಲೆ ಯಾವತ್ತು ಜಗಳಗಳು, ಮನಸ್ತಾಪಗಳು ಸಹಜ ಇದು. ಅದರಲ್ಲೂ ಕ್ರಿಯಾತ್ಮಕ ಒಂದು ಕ್ಷೇತ್ರದಲ್ಲಿ ಸಹಜನೇ.
ಹ್ಮ್
ಯಾಕಂತಂದ್ರೆ ಇಲ್ಲಿ ಒಂದೇ ಒಂದೇ ವಿಷಯನ ನೂರು ಥರ ಹೇಳ್ಬೋದು ನೀವು.
ಹ್ಮ್
ನೀವು ಈ ಥರ ಕೂತಿದ್ದೀರಿ, ಹಾಗೂ ಕೂತ್ಕೋಬೋದು, ನಾನು ನನ್ನ ಥರನೂ ಕೂತ್ಕೋಬೋದು, 108 ಪದ್ಧತಿಗಳಲ್ಲಿ ಕೂತ್ಕೋಬೋದು. ಅದೇ ಸರಿ, ಇದೇ ಇದು ತಪ್ಪು ಅಂತ ಹೇಳೋರು ಯಾರು? ಅದು ಇರ್ಬೋದು, ಇದು ಇರ್ಬೋದು. ನೀವು ಅದನ್ನು ಅದೇ ಸರಿ ಅಂತ ಅಂತೀರಿ ನೀವು, ನಾನು ಇದು ಸರಿ ಅಂತೀನಿ.
ಹ್ಮ್ ಹ್ಮ್
ಚರ್ಚೆಗಳಾಗ್ತವೆ. ಆಮೇಲೆ ಒಂದು ಒಂದು ವಿಷಯಕ್ಕೆ ಬರ್ತೀವಿ, ಇದು ಓಕೆ, ಇದನ್ನು ಮಾಡೋಣ, ಸಹಜ ಅದು.
ಹ್ಮ್
ಹಾಗಂತ ನೀವು ಅದನ್ನು ಧಾರಾವಾಹಿ ಕೆಡಿಸ್ಬಾರ್ದು. ನೀವು ಪ್ರಾಜೆಕ್ಟ್ ಯೋಜನೆ ನಮ್ದೇನಿದೆ, ಧಾರಾವಾಹಿ ಆಗಿರೋ ಸಿನಿಮಾ ಆಗಿರೋ ನಮ್ಮೆಲ್ಲರಿಗಿಂತ ದೊಡ್ಡದದು.
ಹ್ಮ್. ಹೌದು ಹೌದು. ಹ್ಮ್
ಅದನ್ನು ಅರ್ಥ ಮಾಡ್ಕೋಬೇಕು ನಾವು.
ಹ್ಮ್
ಅವರು ಆಪಾದನೆ ಹೊರಿಸಿದ್ದು ಅದು ಇದು ಎಲ್ಲ ಚೀಪ್ ಆಪಾದನೆ, ಅವೆಲ್ಲ ಅರ್ಥವೇ ಇಲ್ಲದೆ ಇರೋ ಆಪಾದನೆಗಳು, ಅರ್ಥವೇ ಇಲ್ಲ ಅದಕ್ಕೆ.
ಹ್ಮ್ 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 ಹ್ಮ್
ನಾನು ಅದಕ್ಕೆ ಹೇಳಿದೆ, ನಾನು ಪಕ್ಕದಲ್ಲಿ ಬಂದು ಕೂತ್ಕೊಂಡು ಆಪಾದನೆ ಮಾಡಿ ಒಂದಕ್ಕೊಂದು ಉತ್ತರ ಕೊಡ್ತೀನಿ ನಾನು. ಯಾಕೆ ಬರಲೇ ಇಲ್ಲ? ನಾನು ಪಕ್ಕದಲ್ಲಿ ಬಂದು ಕೂತ್ಕೊಂಡು ಮಾತಾಡಲೇ ಇಲ್ಲ ಅವರು. ಲಾಸ್ಟಿಗಲ್ಲಿ ಟೆಲಿವಿಷನ್ ಅಸೋಸಿಯೇಷನಲ್ಲಿ ಬಂದರು. ಅದು ಕೂಡ ಅಸೋಸಿಯೇಷನ್ ಅವ್ರು ಹೇಳಿದ್ರು, ತುಂಬ ಸಭ್ಯತೆಯಿಂದ ನಡ್ಕೊಂಡಿದ್ದಾರೆ ಅನಿರುದ್ಧ ಅವರು.
ಹ್ಮ್
ಒಂದು ವೇಳೆ ಕೋರ್ಟ್ಗೆ ಏನಾದರೂ ಹೋಗಿದ್ದಿದ್ರೆ ಒಂದು ಮಿನಿಮಮ್ 5 ಕೋಟಿ ನೀವು ಬಿಚ್ಚಬೇಕಾಗ್ತಿತ್ತು, ಅಷ್ಟಿದೆಯಾ ನಿಮ್ಮ ಹತ್ರ ಅಂತ ಕೇಳಿದ್ರು.
ಹ್ಮ್ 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 ಹ್ಮ್
ಆವಾಗ ಬಂದು ಈಚೆ ಕಡೆ ಬಂದು ಮಾತಾಡಿದ್ರು.
ಬ್ಯಾನ್ ಆಗಬೇಕು, ಬ್ಯಾನ್ ಮಾಡಬೇಕು ಅನ್ನೋದೆಲ್ಲ ಟಾಕ್ಸ್ ಬಂದ್ಬಿಡುತ್ತೆ.
ಮಾನಹಾನಿ ಮೊಕದ್ದಮೆ ಮಾಡ್ಬೋದಾಗಿತ್ತು ನಾನು. ಯಾಕಂದ್ರೆ ನಾನಾಗಿ ಪ್ರೆಸ್ ಮೀಟ್ ತೊಗೊಂಡಿಲ್ಲ ಫಸ್ಟ್, ಅವ್ರು ಬಂದಾದ್ಮೇಲೆ ನಾನು ತೊಗೊಂಡೆ. ಅವರು ಪ್ರೆಸ್ಸಿಗೆ ಕಳ್ಸೋದ ಮೇಲೆ, ಲೆಟರು ಅವೆಲ್ಲ ಕಳ್ಸೋದ ಮೇಲೆ, ಅವರೆಲ್ಲ ಹೇಳಿಕೆಗಳನ್ನು ಕೊಟ್ಟಾದ್ಮೇಲೆ ನಾನು ಪ್ರೆಸ್ ಮೀಟ್ ಮಾಡಿದ್ದೆ. ಅವ್ರು ಅಷ್ಟೊಂದೆಲ್ಲ ಮಾತಾಡಿದ್ದು, ನಾನು ಕೇವಲ ಅವ್ರುಗಳಿಗೆ ಉತ್ತರ ಕೊಡ್ತಾ ಹೋಗಿದ್ದೀನಿ ಒಂದೊಂದಕ್ಕೆ ಒಂದೊಂದಕ್ಕೆ. ಆಮೇಲೆ ಒಂದಿಷ್ಟು ತುಂಬಾ ಕಮ್ಮಿ ವಿಷಯಗಳನ್ನ ನಾನು ಆಕ್ಚುಲಿ ಅವ್ರ ವಿರುದ್ಧವಾಗಿ ಹೇಳಿದ್ದೀನಿ.
ಇನ್ನೂ ಇದೆ,
ಸುಮಾರಿದೆ, ಅದನ್ನು ಹೇಳ್ಬಿಟ್ರೆ ಮುಗ್ದೇ ಹೋಯ್ತು ವಿಷಯ. ಸುಮಾರಿದೆ, ನಾನು ಹೇಳಿಲ್ಲ ನಾನು. ಯಾಕಂದ್ರೆ ನಾನು ಕೊನೆಯವರೆಗೂ ಅವ್ರು ಕರೆಸ್ಲಿ ನನ್ನ, ನಾನು ಹೋಗ್ತೀನಿ, ನಾನು ಹೋಗಿ ಅದನ್ನು ಮುಗಿಸ್ತೀನಿ ಅನ್ನೋದೇ ಇತ್ತು. ನಾನು ಮುಗಿಸ್ಬೇಕು ಅನ್ನೋದಿತ್ತು. ನಾನು ಕಂಪ್ಲೇಂಟ್ ಮಾಡ್ತಾ ಕೂತ್ಕೊಳ್ಳೋದ್ರಲ್ಲಿ ಏನು ಅರ್ಥ ಇದೆ? ಅಲ್ಲಿಂದಲ್ಲೇ ಸೆಟಲ್ ಆಗತ್ತೆ, ಸೆಟಲ್ ಮುಗಿದು ಹೋಗತ್ತದು ವಿಷಯ. ಅದು ಮುಖ್ಯ ಅಲ್ಲ, ಧಾರಾವಾಹಿ ಮುಖ್ಯ. ಅದನ್ನೇ ದೊಡ್ಡದಾಗಿ ಮಾಡ್ಕೊಂಡು ಅದನ್ನೇ ಹೇಳ್ಕೊಂಡು ಏನದೆಲ್ಲ ಬ್ಯಾನ್ ಅಂತೆ. ನಾನು CCI ಹಾಕ್ಬೋದು ಕಂಪ್ಲೇಂಟ್ ಮಾಡಿದ್ರೆ 10 ಕೋಟಿ ನನಗೆ ಹೇಳಿದ್ರು ನಮ್ಮ ವಕೀಲರು, 10 ಕೋಟಿ ಹಾಕೋಣ ಸರ್ ಅವ್ರ ಮೇಲೆ, ವಾಹಿನಿ ಮೇಲೆ ಹಾಕೋಣ, ಪ್ರೊಡಕ್ಷನ್ ಹೌಸ್ ಮೇಲೆ ಹಾಕೋಣ, ಅವರು ನಿರ್ಮಾಣ ಇದು ನಿರ್ಮಾಪಕರ ಸಂಘ ಸೋ ಕಾಲ್ಡ್ 3 ತಿಂಗಳ ಹಿಂದೆನೇ ಅದು ನಿರ್ಮಾಣ ಆಗಿತ್ತು ನಿರ್ಮಾಪಕರ ಸಂಘ. ಅವ್ರದ್ದು ಎಂಥ ಬೇಜವಾಬ್ದಾರಿ ಹೇಳಿಕೆ ಅಂತಂದ್ರೆ ಬ್ಯಾನ್. ನನ್ನ ಕರೆಸ್ಲೇ ಇಲ್ಲ ನೀವು, ಮಾತಾಡ್ಸ್ಲೇ ಇಲ್ಲ, ನನ್ನ ಪಾಯಿಂಟ್ ಆಫ್ ವ್ಯೂ ಕೇಳ್ಕೊಳ್ಳೋದು ಬೇಡವಾ ನೀವು? ನಿಮ್ಗೆ ಆ ಥರ ಇದ್ರೆ ಮೊದಲನೇದಾಗಿ ನಿರ್ಮಾಪಕರ ಸಂಘ ಏನ್ ಮಾಡ್ಬೇಕು? ಉದ್ಯಮ ಬೆಳಿಬೇಕು ಅಲ್ವಾ? ಅವಾಗ ಏನ್ ಮಾಡ್ಬೇಕು? ಜೊತೆಗೂಡಿಸ್ಬೇಕಲ್ಲ. ಏನಾಯ್ತು, ಏನಾಯ್ತು ನಿಮ್ದೇನಾಯ್ತು, ನಿಮ್ದು ಸರಿ ಮಾಡ್ರಪ್ಪ, ಕೆಲಸ ಮಾಡ್ಕೊಂಡು ಇದು ಮಾಡ್ಬೇಕು ಆ್ಯಕ್ಚುಲಿ ಕೆಲಸ. ಅದು ಮಾಡದೆ ಒಬ್ಬರದ್ದೇ ಹೇಳಿಕೆ ಕೇಳ್ಕೊಂಡು ನನ್ನ ಹತ್ರ ಬರ್ದೇನೆ, ಅವ್ರು ಯಾರು ಅನ್ನೋದು ಗೊತ್ತಿಲ್ಲ ನನಗೆ, ಬ್ಯಾನ್ ಅಂತ ಹೇಳಿದ್ರು. ಅರೆ ಇದು ಯಾವ ನ್ಯಾಯಾಲಯ ಇದು, ಯಾವ ನ್ಯಾಯ ಇದು, ಯಾರ್ರೀ ನೀವೆಲ್ಲ? ನನ್ನ ಪಾಯಿಂಟ್ ಆಫ್ ವ್ಯೂ ಕೇಳ್ಕೊಳ್ಳಿ. ನಾನು ತಪ್ಪೇನಾದ್ರೂ ಮಾಡಿದಿದ್ರೆ ಕೊಡಿ ಶಿಕ್ಷೆ. ನನ್ನ ಪಾಯಿಂಟ್ ಆಫ್ ವ್ಯೂನೇ ಕೇಳಿಲ್ಲ ನೀವು, ಅದು ಹೆಂಗೆ ಬ್ಯಾನ್ ಅಂತ ಹೇಳ್ತೀನಿ? ಬ್ಯಾನ್ ಅದು ನಾನು ತಮಿಳ್ ಪೇಪರಲ್ಲಿ ನೋಡಿದ್ದೆ ನಾನು, ಕನ್ನಡ ಕಲಾವಿದನಿಗೆ ಬ್ಯಾನ್ ಆಗಿದೆ ಅಂತ. ಇದೆಂತ, ಇದನ್ನ ಬೇಕಾಗಿತ್ತ ಇದು? ಅಲ್ಲಿ ಬೇರೆ ರಾಜ್ಯಗಳಿಗೂ ಆ ಥರದ್ದು ವಿಷಯಗಳು ಹೋಗೋದು. ಇವತ್ತು ಗೂಗಲ್ ತೆಗೆದ್ರೆ ಅದು ಬರುತ್ತೆ. I did not deserve it. With all my dedication, sincerity, I did not deserve it. ನನಗೆ ಇವಾಗಲೂ ನನಗೆ ಅಪ್ಪು ಕಷ್ಟ ಆಗತ್ತೆ ನನಗೆ. ಆಮೇಲೆ ಅವ್ರುಗಳಿಗೆ ಅದು ಗೊತ್ತೂ ಆಗಲಿಲ್ಲ. ಅವ್ರು ದುರಹಂಕಾರದಿಂದ ನನಗೆ ದುರಹಂಕಾರಿ ಅಂತ ಹೇಳಿದ್ರು. ಯಾರು ದುರಹಂಕಾರಿ ಸಾಬೀತಾದ್ರು ಇಲ್ಲಿ? ನಾನು ಮಾಡ್ತೀನಿ ಅಂತ ಹೇಳ್ತಾ ಇದ್ನಲ್ಲ, ಏನ್ ಸಾಬೀತು ಮಾಡಿದ್ರು, ಏನ್ ಸಾಧಿಸಿದ್ರು? ಚೆನ್ನಾಗೋಯ್ತಾ ಸೀರಿಯಲು, ಇಷ್ಟಪಟ್ರ ಜನ, ಟೈಮಿಂಗ್ ಚೇಂಜ್ ಮಾಡ್ಬಿಟ್ರಲ್ಲ, 2 ಸತಿ ಟೈಮಿಂಗ್ ಚೇಂಜ್.
ಹ್ಮ್ ಹ್ಮ್
ಯಾಕೆ ಚೇಂಜು? ಚೆನ್ನಾಗಿ ಹೋಗ್ತಿರ್ಬೇಕಾದ್ರೆ ಅಲ್ಲೇ ಮೊಳೆ ಹೊಡ್ಕೊಂಡು ಅಲ್ಲೇ ಕೂತ್ಕೋಬೇಕಲ್ಲ, ಯಾಕೆ ಚೇಂಜ್ ಮಾಡಿದ್ರು?
ಹ್ಮ್ ಹ್ಮ್
ಟಿಪ್ಪರ್ಲಾಗ ಹಾಕಿದ್ರಲ್ಲ, ಆಗ್ಲಿಲ್ವಲ್ಲ.
ಹ್ಮ್
ಇದನ್ನ ನಾನು ದುರಹಂಕಾರದಿಂದ ಹೇಳ್ತಾ ಇಲ್ಲ.
ಹ್ಮ್
ಕಾಲ್ ಮೇಲೆ ಕಾಲ್ ಹಾಕೊಂಡು ಚೂರು ನೀರ್ ಕೊಡಿ ರಜಾ, ಕಾಲ್ ಮೇಲೆ ಕಾಲ್ ಹಾಕೊಂಡು ಹೇಳ್ತಾ ಇಲ್ಲ ನಾನು.
ಹ್ಮ್ ಹ್ಮ್
ನಿಮ್ಮ ದುರಹಂಕಾರದಿಂದ ಏನ್ ಮಾಡಿದ್ರಪ್ಪ,
ಹ್ಮ್
ಒಂದು ಧಾರಾವಾಹಿನೇ ಹಾಳು ಮಾಡ್ಬಿಟ್ರಲ್ಲ.
ಹ್ಮ್
ನೀವೀಗ ಅದನ್ನ ಹೇಳ್ಕೋಬೋದಾ? ನಾನು ಜೊತೆ ಜೊತೆಲಿ ಮಾಡಿದೆ ಅಂತ ನೀವು ಹೇಳ್ಕೋಬೋದಾ? ನಾನು 3 ವರ್ಷ ಮಾಡಿದ್ರಿ ನನ್ನ ಜೊತೆಲಿ, 3 ವರ್ಷ 2 ತಿಂಗಳು ಮಾಡಿದ್ರಿ, ಆಮೇಲೆ ಅವರು ಇನ್ನೊಂದು 8 ತಿಂಗಳು ಮಾಡಿದ್ರು ಮುಂದೆ. ನೀವು ಹೇಳಬಹುದಾ ಜೊತೆ ಜೊತೆಲಿ ಮಾಡು, ಜೊತೆ ಜೊತೆಲಿ ಅಂದ ತಕ್ಷಣ ಅವ್ರಿಗೇನು ಮಾಡ್ತಾರೆ ಜನ? ಸಾಮಾಜಿಕ ಜಾಲತಾಣದಲ್ಲಿ ಬೈದಿದ್ದಾರೆ, ಶಾಪನೇ ಹಾಕಿದ್ದಾರೆ.
ಕರೆಕ್ಟ್.
ನೀವು ನಿಮ್ದು ವೇಸ್ಟ್ ಆಗೋಯ್ತದೆಲ್ಲ, ಅಷ್ಟು ವರ್ಷದ ಕೆಲಸ ವೇಸ್ಟ್ ಆಗೋಯ್ತು.
ಹ್ಮ್
ನಿಮ್ಗೆ ಹೇಳೋಕೆ ಆಗಲ್ಲ ನಾನು ಜೊತೆ ಜೊತೆಲಿ ಮಾಡಿದ್ದೀನಿ. ಇಲ್ಲಾಂದ್ರೆ ಇವತ್ತು ಚೆನ್ನಾಗಿ ಆಗ್ಬಿಟ್ಟಿದ್ರೆ, ನಾವು ಜೊತೆ ಜೊತೆಲಿ ಮಾಡಿರೋ ನಮ್ಮ ತಂಡ, ನಮ್ಮ ಇವ್ರು ಡೈರೆಕ್ಟ್ರು, ಇವ್ರು ನಮ್ಮ ಡೈರೆಕ್ಟ್ರು, ನಮ್ಮ ಇವರು ಕ್ರೂ ಮೆಂಬರ್ಸು, ವಾಹಿನಿಯವರು ಅದನ್ನು ಕೊಚ್ಕೊಂಡು, ಈಗ ವಾಹಿನಿಯವ್ರಿಗೂ ಹೇಳೋಕ್ಕಾಗಲ್ಲ ಜೊತೆ ಜೊತೆಲಿ ಮಾಡಿದೀವಿ ಅಂತ. ಏನ್ ಸಾಧಿಸಿದ್ರಿ? ನಾನು ಇದನ್ನೇ ಕೇಳೋದು, ಏನ್ ಸಾಧಿಸಿದ್ರಪ್ಪ? ಜೊತೆಗೆ ಸಂಬಂಧ ತುಂಬಾ ಮುಖ್ಯ.
ಹೌದು.
ಜಗಳಗಳು ಆಗ್ತವೆ, ಮನೆಯಲ್ಲೂ ಜಗಳ ಆಗ್ತವೆ. ಹಂಗಂತಂದ್ಬಿಟ್ಟು ಡೈವರ್ಸ್ ಕೊಡ್ತಾ ಹೋದ್ರೆ
ಯಾವ ಸಂಬಂಧಕ್ಕೂ ಬೆಲೆ ಇರಲ್ಲ.
ಬೇರೆ ಜಗಳಗಳು ಆಗ್ತವೆ, ಸಹಜ ಅದೆಲ್ಲ. ನನಗದೇ ತುಂಬಾ ಸಂಕಟ. Thank you Raj, ಕ್ಷಮಿಸಿ.
ಇರ್ಲಿ. ಸೊ ಮತ್ತೆ
ಈಗ <laughs> ಹಾಗಾಗಿ ಒಂಚೂರು ನನಗದು ಯಾರಾದ್ರೂ ಹಿಂಗ್ ಜೊತೆ ಜೊತೆಲಿ ಅಂದ ತಕ್ಷಣ ನನಗೆ ಒಂಚೂರು ಅವೆಲ್ಲ ಈಚೆ ಬಂದಿರೋ ಅಲ್ಲ, ಅದು ತುಂಬಾ ಬೇಸರ ಆಗುತ್ತೆ, ಬಹಳ ಬಹಳ ಬೇಸರ ಆಗುತ್ತೆ.
ಹ್ಮ್ ನೆನಪಾಗತ್ತೆ, ಬೇಸರ ಇದೆ, ಬೇಸರ. ಸರ್ ಈಗ ಓಕೆ, ಈಗ ನೀವೇ ಅದರಿಂದ ಆಚೆ ಬರಕ್ಕೆ ಇನ್ನೂ ಆಗ್ತಿಲ್ಲ ಅಂತ ಹೇಳ್ತೀರಾ. ಇದೇ ತರ ಬೇರೆ ಆರ್ಟಿಸ್ಟ್ಗಳಿಗೂ ಏನಾದ್ರು ಆಗಿದ್ರೆ ಅವರ ಕರಿಯರ್ಗೆ ಎಷ್ಟು ಪೆಟ್ಟಾಗ್ತಿತ್ತು ಸರ್?
ಒಂದು ಮಾತು ಹೇಳ್ತೀನಿ, ನಾನು ಅದೆಲ್ಲ ಮಾತಾಡ್ತಾ ಇರಬೇಕಾದ್ರೂ ಅವರು ಅದೆಲ್ಲ ನನ್ನ ವಿರುದ್ಧ ಅಷ್ಟೊಂದೆಲ್ಲ ಮಾತಾಡ್ತಿದ್ರು. ನಾನು ಒಂದು ಒಬ್ನೇ ಕೂತಿದ್ದೆ. ನಾನು ಅವ್ರು ಫುಲ್ ಗ್ಯಾಂಗ್ ಇಟ್ಕೊಂಡೇ ಕೂತಿದ್ರು ಅವರು, ನಾನು ಒಬ್ನೇ ಕೂತಿದ್ದೆ.
ಹ್ಮ್ ಹೌದು ಹೌದು.
ಯಾಕೆ ಗೊತ್ತಾ? ನಾನು ಒಂದು ಕರೆಕ್ಟಾಗಿದ್ದೆ, ಸರಿಯಾಗಿದ್ದೆ ಒಂದು. ಎರಡನೇದು, ನನಗೆ ದೇವ್ರ ಮೇಲೆ ನಂಬಿಕೆ ಇದೆ, ನಾನು ಶ್ರದ್ಧೆಯಿಂದ ಕೆಲಸ ಮಾಡಿದ್ದೀನಿ. ನನಗೆ ಆಮೇಲೆ ನಾವು ಕೆಲಸ ಕೊಟ್ವಿ, ನಾವು ಮಾಡೋದು ಅಂತ ಇರಲ್ಲ ಅದು.
ಹ್ಮ್ ಹ್ಮ್
ನಾವು ಎಲ್ಲರೂ ನಿಮಿತ್ತಗಳು ಇರ್ತೀವಿ ಅಷ್ಟೇ.
ಹ್ಮ್
ಕೆಲಸ ಕೊಡೋನು ಭಗವಂತ.
ಹ್ಮ್
ನಾನು ಕೆಲಸ ಕೊಡಿದ್ದೆ ಅವನಿಗೆ, ನಾನು ಮಾಡಿದ್ದೆ ಅವನಿಗೆ ಅಂತ ಇರೋದು ದುರಹಂಕಾರ.
ಹ್ಮ್
ಹಾಗಾಗಿ ನನಗೆ ಕೆಲಸ ದೇವರು ಕೊಟ್ಟೇ ಕೊಡ್ತಾನೆ ಅನ್ನೋ ನಂಬಿಕೆ ನಾನು ಅದರಲ್ಲಿ ಹೇಳಿಕೆನೂ ಕೊಟ್ಟಿದ್ದೀನಿ. ನಾನು ಇಂಟರ್ವ್ಯೂನಲ್ಲಿ ಹೇಳಿದ್ದೀನಿ, ನಾನು ಪ್ರೆಸ್ಸರ್ ಮುಂದೆ ಹೇಳಿದ್ದೀನಿ, ನನಗೆ ಕೆಲಸ ಸಿಕ್ಕೇ ಸಿಗುತ್ತೆ, ನನಗೆ ಗೊತ್ತು ಅಂತ.
ಹ್ಮ್. ಎಸ್.
ನನಗೆ ಗೊತ್ತು.
ಹ್ಮ್.
ಈ ಸಮಯದಲ್ಲಿ ಸ್ವಲ್ಪ ಕಷ್ಟ ಇದೆ, ಮಾನಸಿಕ, ಎಲ್ಲದಕ್ಕಿಂತ ಮಾನಸಿಕ ಒಂದು ಕಷ್ಟ ಇದೆ.
ಹ್ಮ್. ಹ್ಮ್.
ಅದು ಆ ಒಂದು ನೊಂದಿರೋ ಮನಸ್ಸೇನಿರುತ್ತೆ ಅಥವಾ ಆ ಸಂಕಟ ಏನಿರುತ್ತೆ ಅದು ಹೋಗೋದಕ್ಕೆ ಸ್ವಲ್ಪ ಕಷ್ಟ ಆಗೇ ಆಗತ್ತೆ.
ಹ್ಮ್. ಹ್ಮ್.
ಆದರೆ ಕೆಲಸ ಸಿಗಲ್ಲ ಅಂತೇನಿಲ್ಲ, ಕೆಲಸ ನನಗೆ ಸಿಕ್ಕೇ ಸಿಗತ್ತೆ ಅನ್ನೋ ನಂಬಿಕೆ ಇದ್ದೇ ಇತ್ತು. ದೇವರು ನೋಡಿ ನನಗೆ ಸಾಬೀತುಪಡಿಸಿದಾನೆ, ಅದು ಕೊಟ್ಟಿದ್ದಾನೆ ನನಗೆ ಕೆಲಸ.
ಸರ್, ಫ್ಯೂಚರಲ್ಲಿ ಇನ್ನೂ ಏನಾದರೂ ಝೀಯಿಂದಾನೆ ಮತ್ತೊಂದು ಯಾವ್ದಾರು ಆಫರ್ ಬಂತು ಅಂತ ಅಂದರೆ, ಸೀರಿಯಲಲ್ಲಿ ಬೇರೆ ಏನಾದರೂ ಒಂದು ಆಫರ್ ಬಂತು ಅಂತ ಅಂದರೆ ಮಾಡೋಕ್ಕೆ ರೆಡಿ ಇದ್ದೀರಾ
ನಾನು ಆವಾಗಲೂ ರೆಡಿ ಇದ್ನಲ್ಲ,
ಈಗ ಇನ್ಮೇಲೆ?
ಮಾಡ್ತೀನಿ, ನಾನು ಖಂಡಿತ ಮಾಡ್ತೀನಿ. ನಾನು ಹೇಳದ್ನಲ್ಲ, ನನಗೆ ಸಂಬಂಧಗಳು ತುಂಬ ಮುಖ್ಯ ರೀ. ಜಗಳಗಳು ಆಗ್ತವೆ
ಯಾವತ್ತೂ ಉಳಿಸ್ಕೊಳಕ್ ನೋಡ್ತೀರಾ ನೀವು?
ಖಂಡಿತವಾಗ್ಲು. ನಿಮ್ಗೆ ಸಂಬಂಧನೇ ಇಲ್ಲ ರೀ ಅವ್ರಿ, ಆ ಥರ ಇದ್ದೇನು ಪ್ರಯೋಜನ ಇದೆ?
ಹೌದು ಹೌದು. Life is short, make it beautiful.
ಆಮೇಲೆ I have been backstabbed n number of times.
ಹ್ಮ್.
ನನಗೆ ತುಂಬ ಜನ ಹಿಂದೆಯಿಂದ ಚೂರಿ ಹಾಕಿ, ಹಿಂದೆ ಬೆನ್ನಲ್ಲಿ ಚೂರಿ ಹಾಕಿದ್ದಾರೆ ತುಂಬ ಜನ, ತುಂಬ ಜನ, ಅದಕ್ಕೆ ಲೆಕ್ಕವೇ ಇಲ್ಲ. ಬಟ್ ಇನ್ನು ಮುಂದೆ ಜೀ ಜೊತೆಲಿ ಮಾಡ್ತಿರ್ಬೇಕಾದ್ರೆ ಇನ್ನೂ ಹುಷಾರಾಗಿ ಮಾಡಬೇಕು ಅಷ್ಟೇ.
<laughs> ಅಷ್ಟೇ.
ಇನ್ನೂ ಹುಷಾರಾಗಿ ಅಗ್ರಿಮೆಂಟಲ್ಲೇ ಎಲ್ಲ ಬರ್ಸ್ಕೋಬೇಕು ನಾನು.
ಕರೆಕ್ಟ್.
ಅಗ್ರಿಮೆಂಟಲ್ಲಿ ಏನೇನಿದೆ, ಬರೀ ಮಾತುಕತೆ ಇಲ್ಲ, ಅಗ್ರಿಮೆಂಟಲ್ಲಿ ಅದನ್ನು ಬರ್ಸ್ಕೋಬೇಕು ನಾನು.
ಹಾಂ. ಹ್ಮ್.
ಬರ್ಸ್ಕೊಂಡು ನಾನು ಕೆಲಸ ಮಾಡಬೇಕು.
Yes yes yes.